Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ಅಕ್ಷಯ ತೃತೀಯ ದಿನ ನಾವು ಏನು ಗೋಲ್ಡ್ ಶಾಪಿಂಗ್ ಮಾಡಿದ್ವಿ ಅಂತ ಹೇಳಿಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋ ಆಲ್ರೆಡಿ ಎಲ್ಲ ಶೂಟ್ ಆಗಿತ್ತು, ಎಡಿಟ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ ಅಷ್ಟೇ. ಸೊ ಇವಾಗ ಹಾಕ್ತಾಯಿದ್ದೀನಿ ವಿಡಿಯೋನ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ನಿನ್ನೆ ಹಾಕಿದ ವಿಡಿಯೋಗೆ ಸುಮಾರು ಜನ ಬೇಗ ಹುಷಾರಾಗಿ ನಿಮ್ಮ ವ್ಲಾಗ್ನ ಮಿಸ್ ಮಾಡ್ಕೋತಾ ಇದ್ರಿ ಅಂತ ಹೇಳಿದ್ರಿ. So thank you so much. ಯಾಕೆಂದರೆ ಸುಮಾರು ದಿವಸ ಗ್ಯಾಪ್ ಆದರೆ ನನಗೂ ವ್ಯೂಸ್ ರೀಚ್ ಆಗೋದಿಲ್ಲ. ಮೋರ್ ದನ್ ವ್ಯೂಸ್ ಆಗಬೇಕು ಅನ್ನೋದಕ್ಕಿಂತ ನನಗೆ ಒಂಥರ ಬೇಜಾರಾಗ್ತಿರುತ್ತೆ, ಏನೋ ನಾನು ವಿಡಿಯೋ ಮಾಡಿಲ್ವಲ್ಲ, ಅದೊಂಥರ ರೊಟೀನ್ ಆಗಿಬಿಟ್ಟಿದೆ ಅಲ್ವಾ, ಏನೋ ವಿಡಿಯೋ ಮಾಡಿಲ್ವಲ್ಲ, ಒಂಥರ ಬೋರಿಂಗ್ ಆಗ್ತಾ ಇರುತ್ತೆ ನನಗೇ. ಹಾಗಾಗಿ back to back video upload ಮಾಡೋಣ ಅಂತ ಹೇಳಿ ಇವತ್ತೊಂದು ಏನಾದರೂ ಆಗಲಿ ವಿಡಿಯೋ ಹಾಕೋಣ ಅಂತ ಎಡಿಟ್ ಮಾಡಿಬಿಟ್ಟಿದ್ದೀನಿ ವಿಡಿಯೋನ. ಸೊ ಹೋಪ್ ನಿಮಗೆ ಲಾಸ್ಟ್ವರೆಗೂ ವಿಡಿಯೋನ ನೋಡಿ, ನಂದು ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ, ನಿಮಗೆ ಇಷ್ಟ ಆಗ್ಬೋದು. ಮನೇಲಿ ಎಲ್ಲರಿಗೂ ಕೆಮ್ಮು ಶೀತ ಎಲ್ಲ ಇರೋದ್ರಿಂದ ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಅದರಲ್ಲೂ ಸಮ್ಮರು, ಸಮ್ಮರಿಗೆ ಮೊದಲೇ ಊಟ ಸೇರೋದಿಲ್ಲ, ಏನಿಲ್ಲ. ಅಮ್ಮಂಗೆ ಹೇಳ್ತಿದ್ದೆ, ನೀನು ನನಗೆ ಒಳ್ಳೊಳ್ಳೆ ಮೆಡಿಸಿನ್ ಕೊಡ್ತೀಯ ಕಣಮ್ಮ ಕೆಮ್ಮಿದ್ದಾಗ ಅಂತ. Because ಚಿತ್ರಾನ್ನ ಇತ್ತು, ಚಿತ್ರಾನ್ನ ತಿನ್ನೋಕ್ಕಾಗಲಿಲ್ಲ ನನಗೆ, ಬಟ್ ತಿನ್ಕೊಂಡೆ, ಇನ್ನೇನು ಮಾಡಲಿ ಅಂತ ಹೇಳ್ಬಿಟ್ಟು. ಕೆಮ್ಮು ಜಾಸ್ತಿ ಆಗಿಬಿಡುತ್ತೆ ಇವಾಗ, ಎಣ್ಣೆ ಐಟಮ್ ಎಲ್ಲ ಜಾಸ್ತಿ ನಾವು ಕೆಮ್ಮಿದ್ದಾಗೆಲ್ಲ ತಿಂತಾಯಿದ್ರೆ. ಸಿಕ್ಕಾಪಟ್ಟೆ ಕೆಮ್ಮಾಗಿದೆ ನನಗೆ. ಕೆಮ್ಮು ಬಂದರೆ ಹಾಗೇನೆ ಹೋಗೋದೇ ಇಲ್ಲ, ತುಂಬ ಲೇಟು ಹೋಗೋದು. ಮನೆ ಮದ್ದು ಎಷ್ಟು ಟ್ರೈ ಮಾಡಿದ್ರೂ ಕೂಡ ಅದು ಆ ಕಫ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಕಮ್ಮಿ ಆಗೋದಿಲ್ಲ, ಹಾಗೆ ಇರುತ್ತೆ. ನಾನು ಹೇರ್ ಕಲರ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ ಬ್ಲಾಂಡ್ ಕಲರಲ್ಲಿ ಹೈಲೈಟ್ಸ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಲ್ ಹೇರು. ನಿಮ್ಮ ಒಪಿನಿಯನ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಒಂಥರ ಹೇರ್ ಕಟ್ ಎಲ್ಲ ಚೇಂಜ್ ಮಾಡಿಸ್ಬೇಕು ಅಂತ ಅಂದ್ಕೊತಾ ಇದ್ದೀನಿ. ಹೇರ್ ಕಟ್ ಎಲ್ಲ ಚೇಂಜ್ ಮಾಡಿಸಿ ಕಂಪ್ಲೀಟಾಗಿ ಒಂದು ನನ್ನ ಹೇರ್ ಮೇಕ್ ಓವರ್ ಕೊಡಬೇಕಂತ ಅನಿಸ್ತಾ ಇದೆ ನನಗೆ. Because ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ ನನಗೆ. ಅದನ್ನು ಮೇಂಟೈನ್ ಮಾಡೋಕ್ಕೆ ಬರ್ತಿಲ್ವೋ ಅಥವಾ ನನಗೆ ಅದು ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಬಟ್ ತುಂಬ ಹೇರ್ ಫಾಲ್ ಆಗ್ತಿದೆ ನಂಗೆ. ಮೊದಲು ಏನು ಹೇರ್ ಇತ್ತಲ್ಲ ಅದು ತರ್ಟಿ ಪರ್ಸೆಂಟ್ ಅಷ್ಟೇ ನನಗೆ ಇವಾಗ ಹೇರ್ ಇರೋದು, ನಿಜ ಹೇಳಬೇಕಂದ್ರೆ ಅಷ್ಟು ಹೇರ್ ಲಾಸ್ ಆಗಿದೆ ನನಗೆ. ಮತ್ತು ಪೋಸ್ಟ್ಪಾರ್ಟಮಲ್ಲಿ ಆಗಿದ್ದ ಹೇರು ಒಂದು ಸ್ವಲ್ಪ ಗ್ರೋ ಆಯಿತು, ಅದಾದಮೇಲೆ ಸ್ವಲ್ಪ ಗ್ರೋ ಆಯಿತು, ಪರವಾಗಿಲ್ಲ. ನಾನು ಏನೇನೋ ಅದು ಇದು ಎಲ್ಲ ಹಚ್ಚಿ ಹಚ್ಚಿ ಎಣ್ಣೆ ಎಲ್ಲ ನೀಟಾಗೆ ಮನೆಯಲ್ಲೇ ಮಾಡಿದ್ದು ಅದೆಲ್ಲ ಹಚ್ಚಿ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಮಾಯ್ಶ್ಚರಾಗಿ ಇಟ್ಕೊಂಡಿದ್ದೆ ಆ್ಯಂಡ್ ಹೆಲ್ದಿಯಾಗಿ ಇಟ್ಕೊಂಡಿದ್ದೆ ಹೇರ್ನ.
ಬಟ್ ನಾನು ಯಾವಾಗ ಮತ್ತೆ ತಿರ್ಗಾ ಇನ್ನೊಂದು ಸರಿ ಸ್ಟ್ರೈಟ್ನಿಂಗ್ ಮಾಡಿಸ್ಬಿಟ್ಟೆ ನೋಡಿ, ಆವಾಗಿಂದ ಸ್ವಲ್ಪ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆ. ಮೇಂಟೆನೆನ್ಸ್ ನಾನು ಹಂಗೆ ಹೈ ಮೇಂಟೆನೆನ್ಸೇ ನನ್ನ ಹೇರಿನ ಮಾತ್ರ ಮೊದಲಿಂದನೂ ಅಷ್ಟೇ ತುಂಬ ಹೈ ಮೇಂಟೆನೆನ್ಸ್. ಅಂದರೆ ನಂದು ಸಿಕ್ಕಾಪಟ್ಟೆ ಹೇರಿಗೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋದು, ಇನ್ಯಾವುದಕ್ಕೂ ನಂದು ಏನೂ ಇಲ್ಲ. ನನ್ನ ಪಾರ್ಲರ್ಗಳಿಗಾಗಲಿ ಅಥವಾ ಸಲೂನ್ದು ನಂದು ಅಷ್ಟು ಖರ್ಚಿಲ್ಲ. ನನ್ನದೇ ಒಂದು ಸಲೂನ್ ರನ್ ಮಾಡುವಾಗಲೂ ನಾನು ಅಲ್ಲಿ ಏನೂ ಜಾಸ್ತಿ ಸರ್ವೀಸೇ ತೊಗೋತಾ ಇರಲಿಲ್ಲ ನಿಜ ಹೇಳಬೇಕಂದ್ರೆ. ಹಾರ್ಡ್ಲಿ ಒಂದು ಥ್ರೆಡ್ಡಿಂಗ್ ತೊಗೋತಾ ಇದ್ದೆ ಅಷ್ಟೇ, ಹೈಡ್ರಾ ಫೇಶಿಯಲ್ ತೊಗೋತಾ ಇದ್ದೆ. ಅದು ಬಿಟ್ಟರೆ ಪೆಡಿಕ್ಯೂರ್ ಮೆನಿಕ್ಯೂರ್ ಇದೆಲ್ಲ ನಾನು ಏನೂ ಸರ್ವೀಸ್ ತೊಗೋತಾ ಇರಲಿಲ್ಲ ನಿಜವಾಗ್ಲೂ. ಆ ರೀತಿ ನಂದು ಸಲೂನ್ ಮೇಂಟೆನೆನ್ಸ್ ತುಂಬ ಕಮ್ಮಿ. ನಾನು ಎಂಥದ್ದು ಮಾಡಿಸಲ್ಲ, ನಾನು ಮನೆಯಲ್ಲೇ ನನಗೆ ಏನಾದರೂ ನನಗಿಷ್ಟ ಆಗೋ ಥರ ಮನೆಯಲ್ಲೇ ನಾನು ಟ್ರೈ ಮಾಡ್ತೀನಿ ಅಷ್ಟೇ. ಇವಾಗ ತಿಂಡಿ ಎಲ್ಲ ತಿಂದ್ಕೊಂಡು ನಾನು ಡಿ ಮಾರ್ಟಿಗೂ ಹೋಗಬೇಕಿತ್ತು ಇವತ್ತು. ಲೀಸ್ಟೆಲ್ಲ ಬರೆದ್ಕೊಂಬಿಟ್ಟು ಡಿ ಮಾರ್ಟಿಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಗೋಲ್ಡ್ ಶಾಪಿಂಗಿಗೆ ಹೊರಟ್ವಿ ಮಾಲ್ಗೆ. ಅದಕ್ಕಿಂತ ಮುಂಚೆ ಕೆಲವೊಂದು ಅದನ್ನ ನಾನು ಲಾಸ್ಟಿಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ನಾವು ಕೆಲವೊಂದು ಶಾಪಿಂಗ್ ಮಾಡಬೇಕಿತ್ತು. ಅದು ಲೆನ್ಸೋಲಿಗೆ ಹೋಗಿ ಕೆಲವೊಂದು ಸೋಮುಗೆ ಬೇಕಾಗಿರೋ ಐಟಮ್ಸು, ಅದಾದಮೇಲೆ ನನಗೆ ಬೇಕಾಗಿರೋದು ಎಲ್ಲ ಶಾಪಿಂಗ್ ಮಾಡಿಕೊಂಡು ನಾವು ಬಂದ್ವಿ. Because month ಸ್ಟಾರ್ಟಿಂಗಲ್ಲಿ ಅಥವಾ ಮಂತ್ ಎಂಡಿಂಗಲ್ಲಿ ಏನಾದರೂ ಒಂದು ತೊಗೊಳ್ಳೇಬೇಕು. ನಂದು ಅದೇ ಥರನೇ ಶಾಪಿಂಗ್ ಶೆಡ್ಯೂಲ್ ಮಾಡ್ಕೊಂಡಿರೋದು ನಾನು. ಮಂತ್ ಸ್ಟಾರ್ಟಿಂಗಲ್ಲೇ ತೊಗೊಬಿಡ್ತೀನಿ, ತೀರಾ ಏನಾದರೂ ನಂಗೆ ಇಷ್ಟ ಆಗಿರೋದು ಕಣ್ಣಿಗೆ ಬಿದ್ದರೆ, ಇಲ್ಲಾಂದರೆ ಮಂತ್ ಎಂಡಿಂಗಲ್ಲಿ ತೊಗೋತೀನಿ, ಓಕೆನಾ? ಅದೊಂಥರ ಶಾಪಿಂಗ್ ಹುಚ್ಚು ಹಿಡಿದ್ರೆ ಒಂದು ಸಲ ಹೋಗಲ್ಲ ಅದು ಅಷ್ಟು ಸುಲಭಕ್ಕೆ. ಎಲ್ಲ ತೊಗೋಬೇಕು, ಎಲ್ಲ ಬೇಕು, ಎಲ್ಲ ಹಾಕ್ಕೋಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ವೀಡಿಯೋ ಮಾಡಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು, ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡಬೇಕು. ಅದೊಂಥರ ಕ್ರೇಜು ಗೈಸ್, ನಿಜವಾಗ್ಲೂ ಹೇಳಬೇಕಂದ್ರೆ. ನೀವು ನೋಡಿ ಕಾಂಟೆಂಟ್ ಕ್ರಿಯೇಟ್ ಮಾಡೋರ್ನೆಲ್ಲ ಒಂದು ಸರಿ ಹಾಕಿದ ಬಟ್ಟೆ ಇನ್ನೊಂದು ಸರಿ ಹಾಕದೇ ಇರೋ ಥರ ಬಂದುಬಿಟ್ಟಿದೆ, ಅಂದರೆ ಅಲ್ಲಿಗೆ ಬಂದುಬಿಟ್ಟಿದೆ ಅದು, ಅಷ್ಟು ಲೆವೆಲ್ಲಿಗೆ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದೆ ಒಂದು ಕಂಟೆಂಟ್ ಕ್ರಿಯೇಷನ್, ಓಕೆನಾ? ಆಮೇಲೆ ನೀವು ಸುಮಾರು ಜನ ಕೇಳ್ತಾಯಿದ್ರಿ ಓನ್ ಬಿಸ್ನೆಸ್ ಮಾಡೋದು ಅಥವಾ ಇಂಡಿಪೆಂಡೆಂಟಾಗಿ ವುಮೆನ್ಗಳು ಮನೆಯಲ್ಲೇ ಮಾಡೋ ಅಂಥ ಕೆಲಸಗಳನ್ನ ನೀವು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಬಿಸ್ನೆಸ್ ಬಗ್ಗೆ ಹೇಳಿ ಅಂತ ಹೇಳಿಬಿಟ್ಟು. ಸೊ ನನಗೆ ಗೊತ್ತಿರೋ ಅಂಥ ನಾನೊಂದು ಮೂರು ನಾಲ್ಕು ನಿಮಗೆ ಸಜೆಷನ್ ಮಾಡ್ತೀನಿ, ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಓಕೆನಾ? ಅದು ನಿಮಗೆ ಇದ್ರೊಳಗೆ ಮಿಕ್ಸ್ ಮಾಡಿದ್ರೆ ಗೊತ್ತಾಗೋದಿಲ್ಲ, ಮಧ್ಯ ಮಧ್ಯ ನಿಮಗೆ ಹೇಳಿಬಿಟ್ರೆ ಅದು ಅರ್ಥ ಆಗಲ್ಲ ನಿಮಗೆ, ಮತ್ತು ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಸರಿ ಹೋಗಲ್ಲ ನನಗೆ. ಬೇರೆ ಇನ್ನೊಂದು ಕ್ಲಿಪ್ಪಿಂಗ್ ಬಂದಾಗ ಅದು ಇದು ಎರಡು ಮರ್ಜ್ ಆಗಿಬಿಡುತ್ತೆ. ಹಾಗಾಗಿ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದು ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಹುಷಾರಾಗ್ತೀನಿ, ಅದಾದಮೇಲೆ ನಾನು ಆರಾಮಾಗಿ ಮಾಡ್ತೀನಿ. ನಿಮಗೂ ಒಳ್ಳೆ ಒಂದು ವಿಷಯ ತಲುಪಿಸ್ಬೇಕಲ್ಲ, ಹಾಗಾಗಿ. ನೆಕ್ಸ್ಟ್ ಇವಾಗ ಹ್ಯಾಮ್ಲೆಸ್ಗೆ ಬಂದ್ವಿ. ಮಾಲಿಗೆ ಹೋದರೆ ನಮ್ಮ ಸೋಮು ಹ್ಯಾಮ್ಲೆಸ್ಗೆ ಹೋಗದೆ ಬರೋದೇ ಇಲ್ಲ. ನನ್ನ ನೀನೆಲ್ಲ ತೊಗೊಂಡ್ರೆ ನಾನೆಲ್ಲ ತೊಗೊಂಡ್ರೆ ಪಾಪುಗೇನು ತೊಗೊಳ್ದೆ ಹೋಗೋಂಗೆ ಇಲ್ಲ ಅಂತ ಅವರು ಸ್ಟ್ರಿಕ್ಟಾಗಿ ಮೊದಲೇ ಹೇಳ್ಬಿಡ್ತಾರೆ. ಸೊ ಯಾವಾಗ ಬಂದರೂ ಫೋರಮ್ ಮಾಲ್ಗೆ ಹ್ಯಾಮ್ಲೆಸ್ಗೆ ಬಂದುಬಿಟ್ಟು ಅವಳಿಗೇನಾದ್ರು ತೊಗೊಂಡು ಹೋಗ್ತೀವಿ. ಬಟ್ ನನ್ನ ಮಗಳಿಗೆ ಇದೆಲ್ಲ ಏನೂ ಇಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ ಅದೆಲ್ಲ ಹಾಳು ಮಾಡ್ತಾಳೆ. ಬಟ್ ಅರ್ಧ ಗಂಟೆಗೆ ನೋಡಿ ಎಷ್ಟು ನಾವು ಸ್ಪೆಂಡ್ ಮಾಡ್ತೀವಿ ಅಂತ ಅವಳಿಗೋಸ್ಕರ. ಬಟ್ ಯೋಚನೆ ಮಾಡಲ್ಲ ನಾವು, ಅವಳಿಗೇನಾದ್ರು ಬೈ ಮಾಡುವಾಗ ಯಾವಾಗೂ ಏನು ಯೋಚನೆ ಮಾಡೋದಿಲ್ಲ, ತೊಗೋತೀವಿ. ಇವಾಗ ಅವಳದು ಗ್ರೋಯಿಂಗ್ ಸ್ಟೇಜ್ ಅಲ್ವಾ, ಈಗ ಅವಳಿಗೆ ಗೊತ್ತಾಗತ್ತೆ ನಾವು ಏನಾರು ಕೊಟ್ಟರೆ, ಏನಾರು ಮಾಡಿದ್ರೆ, ಅವಳಿಗೇನಾದ್ರು ಹೇಳಿದ್ರೆ ಎಲ್ಲ ಅರ್ಥ ಆಗತ್ತೆ. ಅವಳಿಗೆ ಜಾಸ್ತಿ ಥಿಂಗ್ಸ್ಗಳ ಜೊತೆಗೆ ಅವಳಿಗೆ ಕನೆಕ್ಷನ್ನೇ ಇಲ್ಲ, ನಮ್ಮ ಜೊತೆ ಜಾಸ್ತಿ ಕನೆಕ್ಷನ್ ಅವಳಿಗೆ. ನಾವು ಏನು ಹೇಳಿದ್ರು ಅದೆಲ್ಲ ಮಾಡ್ತಾಳೆ ಅವಳೇ. ಇವಾಗ ನಾವೇನಾದ್ರು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡು ಅದನ್ನೆಲ್ಲ ಸಿಕ್ಕಾಪಟ್ಟೆ ರಿಪೀಟ್ ಮಾಡ್ತಾಳೆ ಪದೇ ಪದೇ. ಆಮೇಲೆ ಫುಲ್ಲು ನಮ್ಮಮ್ಮಂದು ಭಾಷೆ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅವಳು. ನಮ್ಮಮ್ಮ ಹೆಂಗೆ ಮಾತಾಡ್ತಾರೆ ನೋಡಿ, ನೆಕ್ಸ್ಟು ಮಿನಿ ಗೌರಿ ಅಂತ ಹೇಳ್ಬೋದು ನಿಜವಾಗ್ಲೂ. ನಮ್ಮಮ್ಮಿ ಒಂದೊಂದು ಸರಿ ಏನಾದರೂ ಏನಾದ್ರು ಟಿ ವಿ ಆನ್ ಆಗಿಲ್ಲ ಅಥವಾ ಏನೋ ಒಂದಾದರೆ ಥೋ ಇದೇನಿದು ಬರ್ತಾನೆ ಇಲ್ಲ ಅಂತಾರಲ್ಲ, ಅವಳು ಹಾಗೆ ಹೇಳ್ತಾಳೆ, ಥೋ ಬರ್ತಿಲ್ಲ ಬರ್ತಿಲ್ಲ ಅಂತಾಳೆ. ಆ ಥರ ಫುಲ್ಲು ನಮ್ಮ ಮಮ್ಮಿ ಹೆಂಗೆ ಮಾತಾಡ್ತಾರೆ ಅದೇ ಥರನೇ ಮಾತಾಡ್ತಾಳೆ. ನೆಕ್ಸ್ಟು ನಾವಿಲ್ಲಿಗೆ ಝಾರಾಗೆ ಬಂದ್ವಿ. ಹಾನೆಸ್ಟ್ಲಿ ಝಾರಾದಲ್ಲಿ ನಾನು ಇಷ್ಟು ದಿನ ನೋಡಿರೋದ್ರಲ್ಲಿ ಇದು ಫಸ್ಟ್ ಟೈಮ್ ಇಷ್ಟು ಕಲರ್ಫುಲ್ಲಾಗೆ ಕಲೆಕ್ಷನ್ಸ್ ಹಾಕಿದರು. ನೀವು ಯಾರು ಝಾರಾದಲ್ಲಿ ಶಾಪಿಂಗ್ ಮಾಡಿದ್ರೆ this the best time, ನಿಜವಾಗ್ಲೂ ಹೋಗಿ. ತುಂಬ ಸಾಲಿಡ್ ಆಗಿರೋ ಪೀಸಸ್ಗಳನ್ನ ಹಾಕಿದರು ಈ ಸರಿ ಮಾತ್ರ. ನಂಗೆ ಸಖತ್ ಇಷ್ಟ ಆಯಿತು. ಬಟ್ ನನಗೀಗ ಸದ್ಯಕ್ಕೇನು ತೊಗೊಳೋ ಅಂಥದ್ದು ಇರಲಿಲ್ಲ ಅಲ್ಲಿ, ಓಕೆನಾ? ಹಾಗಾಗಿ ಸುಮ್ಮನೆ ಬಂದ್ವಿ. ಬಟ್ ಒಂದು ಡ್ರೆಸ್ ನೋಡಿದೆ, ಅದು ನಂಗೆ ಭಾಳ ಇಷ್ಟ ಆಗ್ಬಿಟ್ಟಿದೆ. ಈ ಝಾರಾದಲ್ಲಿ ಮತ್ತು ಹೆಚ್ ಎನ್ ಎಮ್ಮಲ್ಲಿ ಏನಾಗುತ್ತೆ ಅಂದರೆ ಜಾಸ್ತಿ ಎಸ್ ಮತ್ತು ಎಕ್ಸೆಸ್ಸು ಓಡೋದಲ್ಲಿ, ಓಕೆನಾ? ನಮ್ಮ size L size X L ಸೈಜೆಲ್ಲ ಸ್ವಲ್ಪ ಕಷ್ಟನೇ ಅಲ್ಲಿ ಹುಡುಕೊಳ್ಳೋದು, ಮತ್ತು ಅದು ಫಿಟ್ಟಿಂಗ್ ಕರೆಕ್ಟ್ ಆಗಲ್ಲ ಆ ರೀತಿ. ಅಲ್ಲಿಂದ ಸೀದಾ ನಾವು ಮಲಬಾರ್ ಗೋಲ್ಡಿಗೆ ಬಂದ್ವಿ. ಮಲಬಾರ್ ಗೋಲ್ಡಲ್ಲಿ ಏನೋ ತೊಗೊಳಕ್ಕಂತ ಹೋಗಿದ್ದೋ ಹಾನೆಸ್ಟ್ಲಿ, ಇನ್ನೇನೋ ಒಂದು ನೋಡೋದು ಅಲ್ಲಿ ಹೋದರೆ ಆ ಥರ. ಯಾವಾಗಲೂ ಹಾಗೆ ಆಗುತ್ತೆ, ಏನೋ ಬೈ ಮಾಡಬೇಕಂತ ಹೋಗಿರ್ತೀನಿ ನಾನು, ಇನ್ನೇನೋ ಬೈ ಮಾಡಿಬಿಟ್ಟು ಬರೋದು ಲಾಸ್ಟಿಗೆ. ಸೋಮು ಹಂಗೆ ಅಂತಿರ್ತಾರೆ, ನಿನಗೆ ಏ ನಿಂಗೆ ಸುಮ್ಮನೆ ಅಷ್ಟೇ ದುಡ್ಡು ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ಹೆಂಗೆ ಸ್ಪೆಂಡ್ ಮಾಡ್ಬೇಕಂತನೂ ನಿನಗೆ ಗೊತ್ತಿಲ್ಲ ಅಂತ ಬೈತಾ ಇರ್ತಾರೆ. ಅಂದರೆ ಏನೋ ಏನು ಪ್ಲ್ಯಾನೇ ಮಾಡಿರಲ್ಲ ನಾನು ಮೊದಲೇ, ಅಟ್ಲೀಸ್ಟ್ ಇಷ್ಟು ಅಮೌಂಟಿಗೆ ಇದು ಏನಾದ್ರು ತೊಗೋಬೇಕು, ಇಂಥದ್ದು ಬರುತ್ತೆ ಅನ್ನೋದು ಇರುತ್ತಲ್ವ, ನಾನು ಅದು ಪ್ಲ್ಯಾನೇ ಮಾಡಿರೋದಿಲ್ಲ. ಸುಮ್ಮನೆ ಹಾಗೆ ಹೋಗೋದು, ಹಿಗ್ಗಾಮುಗ್ಗ ಸಿಕ್ಕಿದೆಲ್ಲ ಹಾಗೆ ನೋಡೋದು, ಕೊನೆಗೆ ಯಾವುದು ನಂಗೆ ಸೆಟ್ ಆಗುತ್ತೆ ಅದನ್ನು ಹಂಗೆ ತೊಗೊಳ್ಳೋದು ಅಷ್ಟೇ.
ಆ ರೀತಿ. ಅಲ್ಲಿಂದ ನಾವು ಅಲ್ಲಿ ಮೇಕಿಂಗ್ ಚಾರ್ಜಸ್ ನನಗೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಹಾಕ್ತಾಯಿದ್ರು ಒಂದೊಂದು ಇಯರಿಂಗಿಗೆ. ಏನಕ್ಕೆ ಅಂತ ಕೇಳಿದ್ರೆ ಅವ್ರ ಹತ್ರ ಚಿಕ್ಕ ಐಟಮ್ಸ್ಗಳಿಗೆ ಮೇಕಿಂಗ್ ಚಾರ್ಜಸ್ ತುಂಬ ಹೈ ಅಂತೆ, ಓಕೆನಾ. ಅದಕ್ಕೆ ಅಂದರೆ ಅದು ಎಲ್ಲ ಕಡೆನೂ ಅಷ್ಟೇ ಸಾಮಾನ್ಯ. ಇಲ್ಲೂ ಅಷ್ಟೇ, ನಮ್ಮ ಮಾಮೂಲಿ ಅಂಗಡಿಗೆ ಬಂದ್ರೂ ನಮಗೇನು ಮೇಕಿಂಗ್ ಚಾರ್ಜಸ್ ಈ ಚಿಕ್ಕ ಐಟಮ್ಗಳಿಗೆ ಕಮ್ಮಿ ಮಾಡಲಿಲ್ಲ ಅವರು, ಅಲ್ಲೂ ಜಾಸ್ತಿನೇ ಇತ್ತು. So more than twelve percent ಇರುತ್ತೆ ಸಣ್ಣ ಐಟಮ್ಸ್ಗಳಿಗೆಲ್ಲ. ಏನಕ್ಕೆ ಅಂದರೆ ಅದು ಕ್ರಾಫ್ಟ್ಮೆನ್ಶಿಪ್ ಅಷ್ಟಿರತ್ತೆ, ಹಾಗಾಗಿ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಅಂತ ಹೇಳ್ತಾರೆ. ಅಲ್ಲಿಂದ ರಾಜಲಕ್ಷ್ಮಿಗೆ ಬಂದ್ವಿ. ರಾಜಲಕ್ಷ್ಮಿ ನೀವು ಕೇಳ್ತಾ ಇರ್ತೀರ ಎಲ್ಲಿ ನೀವು ತೊಗೊಳ್ಳೋದು ಗೋಲ್ಡು ಹಾಗೆ ಹಿಂಗೆ ಅಂತ ಹೇಳಿಬಿಟ್ಟು. ಸೊ ಇದು ಬಂದು ಕನಕಪುರ ಮೇನ್ ರೋಡಲ್ಲಿದೆ. ಕನಕಪುರ ಮೇನ್ ರೋಡಲ್ಲಿ ಬಂದು ನೀವು ರಾಜಲಕ್ಷ್ಮಿ ಜುವೆಲ್ಸ್ ಅಂತ ಜಸ್ಟ್ ಗೂಗಲ್ ಮಾಡಿ ನಮಗೆ ಸಿಗತ್ತೆ. And one of the famous store ಇದು ನಮ್ಮ ಆ ಒಂದು ಸ್ಟ್ರೀಟಲ್ಲಿ. ಇಲ್ಲೇ ತುಂಬ ಜನ ಹೈ ಫ್ಲೋ ಆಗೋದು ಇದೇ ಶಾಪಲ್ಲೇ. ನನ್ನ ವೀಡಿಯೋಸ್ ನೋಡಿಕೊಂಡು ಸುಮಾರು ಜನ ಅಲ್ಲಿ ಹೋಗಿದ್ದೀರಾ, thank you so much ಅವರು ಹೇಳ್ತಾ ಇರ್ತಾರೆ. ಆ್ಯಂಡ್ ಅಲ್ಲಿ ಹೋಗಿ ನಿಜವಾಗ್ಲೂ ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ ಅವರು. ನನ್ನ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಬಂದು ಇಲ್ಲಿ ತೊಗೊಂಡಿದ್ದಾರೆ. ಹಾಗಾಗಿ ನಾನು ಯಾವಾಗಲೂ ನಂದು ಎಲ್ಲ ಆಲ್ಮೋಸ್ಟ್ ಕಲೆಕ್ಷನ್ಸ್ ಇಲ್ಲಿದೆ ಇರೋದು. ಪ್ಯೂರಿಟಿ ವೈಸು ಏನೂ ಪ್ರಾಬ್ಲಮ್ ಇಲ್ಲ ಇವ್ರ ಹತ್ರ. ಹಾಗಾಗಿ ಇವಾಗ ನಾನು ಇಯರಿಂಗ್ಗಳನ್ನ ನೋಡ್ತಾ ಇದ್ದೀನಿ. ನಂದು ಏನಾಗಿದೆ ಅಂದರೆ ನನಗೆ ಪುಟ್ಟ ಪುಟ್ಟ ಇಯರಿಂಗ್ಸ್ಗಳನ್ನ ನನಗೆ ಇಟ್ಕೊಳ್ಳೋದಕ್ಕೆ ಬರಲ್ಲ. ಯಾವಾಗಾದರೂ ಏನಾದ್ರು ಆರ್ಟಿಫಿಷಿಯಲ್ಲು ನನ್ನ ಕೈಗೆ ಬಂತು ಅಂದರೆ ಅದನ್ನ ಹಾಕ್ಕೊಳ್ಳೋ ಅರ್ಜೆಂಟಲ್ಲಿ ಏನು ಮಾಡಿಬಿಡ್ತೀನಿ, ಇದನ್ನ ಬಿಚ್ಚಿಟ್ಬಿಟ್ಟು ಎಲ್ಲಾದರೂ ಇಟ್ಬಿಡ್ತೀನಿ ನಾನು. ಆ ಥರ ಒಂದು ಮೂರು ನಾಲ್ಕು ಕಳ್ಕೊಂಡಿದ್ದೀನಿ ಗೋಲ್ಡ್ ಇಯರಿಂಗ್ಸ್ಗಳನ್ನ. ಅದಕ್ಕೆ ಇದ್ರದ್ದು ಕಲೆಕ್ಷನ್ ಸ್ವಲ್ಪ ಕಮ್ಮಿ ನಾನು ಮಾಡೋದು. ಬಟ್ ಈ ಸರಿ ನಂಗೊಂದು ವೈಟ್ ಸ್ಟೋನಿಂದ ಬೇಕೇ ಬೇಕಿತ್ತು. ನಾನು ತುಂಬ ದಿವಸದಿಂದ ಅಂದ್ಕೊತಿದ್ದೆ ವೈಟ್ ಸ್ಟೋನ್ ತೊಗೋಬೇಕು ನಾನಂತ. ಹಂಗಾಗಿ ಅದನ್ನು ನೋಡ್ತಾ ಇದ್ದೀನಿ, ಇವಾಗ ಚೆಕ್ ಮಾಡ್ತಾಯಿದ್ದೀನಿ.
ಸರ್ ನೋಡಿದ್ರ ಯಾವ್ದು ಮೇಡಮ್ ಇದೆ ಸೆಲೆಕ್ಷನ್ ಚೆನ್ನಾಗಿದೆ. ಇದು ಬಳ್ಪಾಡಿ ಮೇಲೆ ಇದು ಪ್ರೇಮ್.
ಹೌದು ಹೌದು, ಸ್ಟೋನೇ ಬೇಕು.
ಈ ಥರ ಚೆನ್ನಾಗಿ ಪರ್ಲ್ ಪರ್ಲ್ ಚೆನ್ನಾಗಿರುತ್ತೆ ಮೇಡಮ್. ಇದನ್ನು ಸೈಡ್ ಕ್ಯಾಪಲ್ಲಿ ಪರ್ಲ್ ರೇರ್ ಮೇಡಮ್, ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಅದು ಚೆನ್ನಾಗಿರತ್ತೆ. Black it won't show in my,
Black ಬೇಡ ನಿಮಗೆ.
ಅಲ್ಲ ಅದು ಕಾಣೋದೇ ಇಲ್ಲ ನನ್ನ ಫೇಸ್ಗೆ, ಸಿ ಕಾಣಲ್ಲ, ಅದೇ ಪ್ರಾಬ್ಲಮ್. ಇದು ಇಡ್ತೀವಿ ಸೈಡಿಗೆ. ಗ್ರೀನ್ ಸ್ಟೋನ್ ನೋಡಿ.
ಒಂದು ಐಟಮ್
ಹಾಂ, ಅದಷ್ಟು ಇರಲಿ.
ಈ ಥರ
ಓ, ಇಲ್ಲಿದೆ ನೋಡಿ ಇವ್ರ ತಂಗಿ.
ಓ, ಇಷ್ಟೊಂದಿದೆ ಅಲ್ಲ.
ಆರ್ ಮ್ಯಾನ್ ಬತ್ತೋ.
ಹಾಂ, ಇದರಲ್ಲಿ ಇಷ್ಟು ಸಾಕು.
ಹಾಂ, ಬಂದೆ, ಒಂದು ನಿಮಿಷ, ಟೂ ಮಿನಿಟ್ಸ್. ಅವರು ಇದು ನೋಡಿದ ಡೈಮಂಡ್ ಕಟಿಂಗಲ್ಲಿ ಈ ಥರ ಚಿಕ್ಕ ಚಿಕ್ಕ ಚೆನ್ನಾಗಿ ಕಾಣುತ್ತೆ ನಿಮ್ಗೆ ಡೈಲಿ ಎಲ್ಲ.
ಇದು ನೋಡಿದೆ ಅನಿಸುತ್ತೆ, ಬಟ್ ಅದು ಇಷ್ಟ
ಇದು ನೋಡಿದ್ರಾ?
ಇಲ್ಲ, ನೋಡಿಲ್ಲ ನೀವು ಇದನ್ನ.
ಆಗುತ್ತೆ.
ಇದು ಚೆನ್ನಾಗಿದೆ, ರಿಯಲ್ ಡೈಮಂಡ್ ಕಟಿಂಗ್ ಚೆನ್ನಾಗಿದೆ. ಜೈಕಾನ್ ಐಡಿ ಸ್ಟೋನ್ ಇರಲ್ಲ, ಇದು ಸಿಂಪಲ್ ಚೆನ್ನಾಗಿ ಕಾಣ್ತದೆ. ಈ ಥರ ಚಿಕ್ಕ ಚಿಕ್ಕದು ಇದೆಲ್ಲ ಸಿಗಾಕಲ್ಲ, ಇದೆಲ್ಲ ಫುಲ್ ರಸ್ಟಿಂಗ್ ಇರುತ್ತೆ ಸೈಡಲ್ಲೆಲ್ಲ.
ಬಟ್ ನನಗೆ ಸಿಕ್ಕಾಕೋಬಾರ್ದು ಕೂದಲಿಗೆಲ್ಲ.
ನಾರ್ಮಲ್ ಈ ಥರ ಒಲೆ ಥರ ಇಲ್ಲೇ ಇಲ್ಲ. ಇದು ಸ್ವಲ್ಪ ನಿಮಗೆ ಕಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಆ ಶೈನಿಂಗ್ ಹೆಂಗಿದೆ ಹಂಗೆ ಇರುತ್ತೆ, ಯಾವತ್ತೂ ಡಲ್ ಆಗಲ್ಲ. ಬೇಕಾದ್ರೆ ಹ್ಞೂ
ಚೆನ್ನಾಗಿದೆಯಲ್ಲ, ಹೌದು ಇವೆಲ್ಲ.
ಇದು ನೋಡಿ.
ಸೇಮ್ ಡೈಮಂಡ್ ಹೆಂಗಿದೆ ಆ ಥರ ಇದೆ ಇದನ್ನು.
ಹ್ಮ್, ಚೆನ್ನಾಗಿದೆ, ಹೌದು.
ನಾನೇನಕ್ಕೆ ನಾನೆಲ್ಲ ಚಿನ್ನ ಇಕ್ಕಿದ್ದೀನಿ ನೀವು ಕೊಡಕ್ಕೆ, ನಾನೇನಕ್ಕೆ ಹಾಕ್ಲಿ?
ಇದೆಷ್ಟಾಗತ್ತೆ ನೋಡಿ ಪ್ರೈಸ್.
ಹಾಂ, ಇದು ಮಾಡಲ ಇದು? ಏ, ನಂಗೆ ಬೇಕಾದು. ಹಾಂ, ಎಲ್ಲ ಹಿಂಗೆ ಏನು ಉಪಯೋಗ ಅಷ್ಟೇ. ಈಗ ಜಸ್ಟ್ ಒಪ್ಕೊಳ್ಳಿ. ಅದೇ ನೀವು ಹತ್ತು ಇಪ್ಪತ್ತು ವರ್ಷ ಮುಂಚೆ ಒಪ್ಪಿದ್ರೆ ನೀವು. ಹಾಂ, ನೀವು ತುಂಬ ಇದೆ ಗ್ರೇಟ್ ರೇಟ್.
ಅದು
ಇದು ಲೆಕ್ಕ ಹಾಕ್ತಾರೆ ಸಮಸ್ಯೆ, ಟೆನ್ಷನ್ ಆಗಬೇಡಿ, ಸೆಲೆಕ್ಷನ್ ಮಾಡಿ. ಇದು ಎಷ್ಟಿದೆ? Two point two point six thirty.
Okay, ಇದು ಇದು ಮೂರು ನಾನು ಸೆಲೆಕ್ಟ್ ಮಾಡಿರೋದು.
ಹಾಂ, ಸಪ್ರೇಟಾಗಿ ಇಟ್ಬಿಡಿ, ತೆಗ್ಬಿಡ ಇದು.
ಇದಿಷ್ಟು ತೆಗ್ದ್ಬಿಡಿ, ಇದಿಷ್ಟು ಬೇಡ. ಇದೊಂದು ಸೆಲೆಕ್ಟ್ ಮಾಡಿದ್ದೀನಿ, ನಾಲ್ಕಿದೆ.
ಹಾಂ, ಇದರಲ್ಲಿ ಒಂದು ನೋಡಿ ದೀಪಾ ಮೇಡಮ್, ಚೆನ್ನಾಗಿದೆ.
ಇವಾಗ ಸದ್ಯಕ್ಕೆ ಬೇಡ, ನಂಗೆ ಡೈಲಿ ಯೂಸಿಂಗ್ ನಂದು ಕಟ್ಟಾಗಿದೆ.
ಡೈಲಿ ಇದು ಡೈಲಿ ಯೂಸಿಗೆ ಇದೊಂದು ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂದು ಒಂದು ಜೊತೆ ತಗೊಳ್ಳಿ. ಇಲ್ಲ ಸಮಸ್ಯೆ ಚೆನ್ನಾಗಿಲ್ಲ,
ಹಾ, ಚೆನ್ನಾಗಿದೆ.
ಇದು ಡೈಮಂಡೇ ತರ್ಸೋಣ ಬಿಡಿ ಸರ್.
ಡೈಮಂಡ್ ನನ್ನ ರಾಶಿಗೆ ಹಾಕ್ಬೇಕು.
ಜಾಸ್ತಿಗೆ ಬರಲ್ಲ.
ಇದು ನೋಡಿ, ಗಟ್ಟಿ ಇದೆ ಆಯ್ತು.
ಇದು ಎತ್ ಮಾಡಿಲ್ಲ ಮತ್ತೆ?
ಅದು ಎತ್ತಿಟ್ಬಿಡಿ.
ಸರಿ,
ಇದು ಇದು ಫಿಕ್ಸ್ ಆಗಿಲ್ಲ ಇದು.
ಓಕೆ. ಬೇರೆ ಏನು ತೋರಿಸ್ತೀನಿ? ಎಲ್ಲಿ ಪಾಪು ಮನೇಲಿದ್ದಾರಾ?
ಪಾಪುಗೆ ಕಾಲ್ ಚೈನು, ಅವಳ ಮನೇಲಿದ್ಲು.
ಪಾಪು ಮನೇಲಿದ್ದಾರಾ? ಕಾಲ್ ಚೈನ್ ಫುಲ್ ಗೆಜೆ ಕೊಡಲ?
ಫುಲ್ ಗೆಜ್ಜೆ ಬೇಡ, ಫ್ಯಾನ್ಸಿ
ಫ್ಯಾನ್ಸಿ ಆಗ್ರಾ ಕಾಲಿದ ಪಾಪುರೆ. ಓಕೆ, ನೋಡಿ ಬೇರೆ ಇದೆಯಾ? ಪಕ್ಕ ಲೆಕ್ಕ ತೂಕದಲ್ಲಿ ಮಾತ್ರ ಪಕ್ಕ ಇರುತ್ತೆ.
ನೋಡಿ.
ರಾಜು ಗ್ಯಾರಂಟಿ ಇದೆ.
ಚೆನ್ನಾಗಿದೆ,
ಚೆನ್ನಾಗಲ್ಲ.
ದೊಡ್ಡದಾಗೂ ಇದೆ, ಕಿವಿಗೂ ದೊಡ್ಡದಾಗಿ ಕಾಣಿಸುತ್ತೆ.
ಹಾಂ, ವ್ಯಾಕ್ಸ್ ಇದು
ಈ ತರ ಈ ತರ ಇರುತ್ತಾನೆ ಅದು.
ಹಾಕ್ತೀನಿ ಗುರುಜಿ.
ಬ್ಲ್ಯಾಕ್ ಹಾಕೋಬೇಡ ಜಾಸ್ತಿ, ಈ ತರ ಶೈನಿಂಗ್ ಹಾಕೋಬೇಡ.
ಮೂರು ವರ್ಷದ ಪಾಪ.
ಮೂರು ವರ್ಷದ ಮೂರು ವರ್ಷ ಈ ಥರ. ಇಲ್ಲ, ಆಯ್ತು ಮಾಮೂಲು
ದೀಪ ದೀಪಕನು
ಅಕ್ಕ ಕಾಲ್ಸಿನ ತೋರಿಸ್ಲ ಪಾಪುಗೇನ?
ಹಾಂ, ತಗೋತಾ ಇದ್ದೀನಿ.
ಅಕ್ಕ ಟೀ ತಗೊಳ್ಳಿ ಅಕ್ಕ. ಟೀ ಮಸಾಲೆ ಟೀ.
ಚೆನ್ನಾಗಿ ಮಾಡಿದ್ದಾರೆ.
ಸಖತ್ತಾಗಿದೆ ಅಲ್ಲ ಅದು, ಕ್ಯೂಟ್ ಆಗಿದೆ ಒಂಥರ cute old design, but it looks very elegant.
ತೋಳಿ ಎತ್ತಿಡಿ.
ಒಂಥರ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಪಾಪಣ್ಣಿ ಬಂದೈತೆ, ಪಾಪಣ್ಣಿ ಏನೋ ಪಾಪಣ್ಣಿ.
ಸಣ್ಣ ಚಪ್ಪು ಸಣ್ಣ ಆಯ್ತು. ನಮ್ಮ ಮಗು ಹಿಂಗೆ ಸಣ್ಣಗಿರ್ದಾಗ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಪುಟಾಣಿ ಇತ್ತದು ಪಾಪ. ಅದಾದಮೇಲೆ ಪಾಪುಗೆ ಒಂದು ಕಾಲು ಚೈನ್ ತೊಗೊಳ್ಳೋಣ ಅಂದ್ಬಿಟ್ಟು ಕಾಲು ಚೈನ್ ನೋಡಿದ್ವಿ. ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ರು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ಏನಂತ ಹೇಳಿದ್ರೆ ಅವಳ ಹತ್ರ ಗೆಜ್ಜೆಗಳು ಒಂದು ಒಂದು ಇಲ್ಲ ಅಂದ್ರೂ ಒಂದು ಹದಿನೈದು ಪೇರ್ ಇದೆ ಅವಳ ಹತ್ರ ಗೆಜ್ಜೆಗಳು, ಓಕೆನಾ. ಅದು ಎಲ್ಲ ಅವಳಿಗೆ ಚಿಕ್ಕ ಮಗು ಇದ್ದಾಗಿಂದನೂ ಬಂದಿರೋದು ಗಿಫ್ಟ್ಗಳು ಕೆಲವೊಂದು. ಅದರಲ್ಲಿ ಕೆಲವೊಂದು ಹಾಕಿದ್ದೀವಿ, ಕೆಲವೊಂದು ಹಾಕದೆ ಚಿಕ್ಕ ಆಗಿರೋದು ಇದೆ, ಕೆಲವೊಂದು ಕಟ್ಟಾಗ್ಬಿಟ್ಟಿದೆ ಹಾಕ್ಕೊಂಡು ಯೂಸ್ ಮಾಡಿ ಮಾಡಿ ಹಂಗೆ ಕಟ್ಟಾಗಿರೋದು ಇದೆ. ಸೊ ಏನು ಮಾಡಿದ್ವಿ ಅಂದರೆ ಅದಷ್ಟನ್ನು ಎಲ್ಲ ಕೊಟ್ಬಿಟ್ಟು ಅವಳಿಗೆ ಚೆನ್ನಾಗಿರೋದು ಗಟ್ಟಿಗೆ ಎಲ್ಲರ ಹೆಸರಲ್ಲೂ ಒಂದು ಗಟ್ಟಿಗಿರೋದೊಂದು ಹಾಕೋಣ ಅಂತ ಹೇಳಿಬಿಟ್ಟು ತೊಗೊಳ್ತಾ ಇದ್ದೀವಿ. ಅವಳಿಗೆ ಯಾರ್ಯಾರೆಲ್ಲ ಗಿಫ್ಟ್ ಮಾಡಿದರು ಚಿಕ್ಕ ವಯಸ್ಸಿಂದ ನಾನು ಅದನ್ನು ಹಂಗೆ ಇಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೂ ಯೂಸ್ ಇಲ್ಲ, ಹಂಗೆ ಇದ್ದರೆ ಹಾಗೆ ಇಟ್ಟೇ ಇರುತ್ತೆ, ಅವಳು ಯೂಸ್ ಮಾಡೋಕ್ಕೂ ಆಗಲ್ಲ, ಏನೂ ಇಲ್ಲ ಅಂತ ಹೇಳಿಬಿಟ್ಟು ಅದೆಲ್ಲದನ್ನು ಹಾಕಿ ಗಟ್ಟಿಯಾಗಿರೋದು ತೊಗೋತಾ ಇದ್ದೀನಿ. ಸೊ that ಅವಳ ಹತ್ರ ತುಂಬ ವರ್ಷ ಇರುತ್ತೆ ಅದು ಅಂತ ಅಷ್ಟೇ. ಆ ರೀತಿ. ಮತ್ತು ಅಕ್ಷಯ ತೃತೀಯಗೂ ಅವಳಿಗೂ ಒಂದೇನಾದರೂ ಕೊಡಿಸ್ದಂಗೆ ಆಗತ್ತಲ್ಲ ನಾವು, ಹಾಗಾಗಿ ಅವಳಿಗೊಂದು ಕಾಲು ಗೆಜ್ಜೆ ತೊಗೊತಾ ಇದ್ದೀವಿ. ಮತ್ತು ನನಗೆ ಒಂದು ಇಯರಿಂಗ್ ತೊಗೋತಾ ಇದ್ದೀವಿ. ನನ್ಗೆ ಅವಾಗಲೇ ಒಂದು ಟ್ರೈ ಮಾಡಿದ್ನಲ್ಲ ಒಂದು ಗೋಲ್ಡು ಓಲೆ, ನನಗೆ ಅದು ಸಖತ್ತು ಇಷ್ಟ ಆಗ್ಬಿಡ್ತು. ಗುಂಡು ಡ್ರಾಪ್ಸ್ ಬರುತ್ತಲ್ಲ ಅದು ಸಖತ್ತು ಇಷ್ಟ ಆಯಿತು, ಪುಟಾಣಿಗಿದೆ ಅದು, ಒಂಥರ ಚೆನ್ನಾಗಿತ್ತು. ಬಟ್ ಅದನ್ನು ತೊಗೊಳ್ಳೋಕ್ಕಾಗಿಲ್ಲ ನಾನು ಈ ಸಲ. ನೆಕ್ಸ್ಟ್ ಮಂತ್ ನೋಡ್ತೀನಿ, ಆದರೆ ತೊಗೋತೀನಿ ಅದನ್ನು. ನೋಡಿ, ಇದೆ ರಾಜಲಕ್ಷ್ಮಿ ಸ್ಟೋರು. ಇದೊಂದು ಗಣೇಶ ತೊಗೊಂಡ್ವಿ, ಹಳೇದೊಂದು ಗಣೇಶ ಇತ್ತು, ಅದನ್ನು ಹಾಕ್ಬಿಟ್ಟು ಇವಾಗ ಈ ಗಣೇಶ ತೊಗೊಂಡಿರೋದು. ನೋಡಿ, ನಾನು ಇದನ್ನು ತೊಗೊಂಡಿದ್ದೀನಿ, ವೈಟ್ ಸ್ಟೋನಿಂದಿದು, ದೊಡ್ಡದಿದು ಆ್ಯಕ್ಚುಲಿ ತುಂಬ ದೊಡ್ಡದು. ನನ್ನ ಮುಖ ಸ್ವಲ್ಪ ಅಗಲ ಇದೆ ಅಲ್ಲ, ಹಾಗಾಗಿ ರೌಂಡ್ ಫೇಸ್ಗೆ ಇದೇ ಥರದ್ದು ಇರಲಿ ಅಂತ ಹೇಳ್ಬಿಟ್ಟು ಸಿಂಗಲ್ ಸ್ಟೋನ್ ತೊಗೊಂಡಿರೋದು ನಾನು. ಬಟ್ ಇದು ನಾನು ಬೇರೆಯವ್ರಿಗೆ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ, because ನಾನಿದು ಒಂದು ಸ್ವಲ್ಪ ಸ್ಟೈಲಾಗಿರಲಿ ಅಂತ ತೊಗೊಂಡೆ ಅಷ್ಟೇ. ಇದು ಒಂದಕ್ಕೆ ನೀವು ದುಡ್ಡು ಕೊಡಬೇಕಾಗತ್ತೆ, ಇದರಲ್ಲಿ ಗೋಲ್ಡ್ ಕಮ್ಮಿ ಇರುತ್ತೆ, ಬಟ್ ಸ್ಟೋನಿಗೂ ಸೇರಿಸಿ ನೀವು ಗೋಲ್ಡ್ ರೇಟೇ ಕೊಡಬೇಕಾಗತ್ತೆ. ಹಾಗಾಗಿ ಓಕೆನಾ, ಹೇಗೆ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸಖತ್ ಕ್ಯೂಟಾಗುತ್ತೆ, ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ.
ಆಮೇಲೆ ನಾವು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಪಾಪುಗೆ ಅವಳಿಗೆ ತಂದಿದ್ದು ಎಲ್ಲ ಅವಳ ಟಾಯ್ಸ್ ಅವಳಿಗೆ ಕೊಡ್ತಾಯಿದ್ದೀವಿ. ಇದೊಂಥರ ಫಿಶ್ ಕ್ಯಾಚಿಂಗು, ಹೀಗೆ ಇದು ಮಾಡೋದು. ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಇದಕ್ಕೆ. ಒಂಥರ ಚೆನ್ನಾಗಿರುತ್ತೆ, ಬಟ್ ಹಾಗೆ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಹಿಡಿಬೇಕು ಒಂದೊಂದೇ ಒಂದೊಂದೇ.
ತಗೋ ಇಡಿ ಇವಾಗ. ಅದ್ ಬಾಯಿ ತೆಗ್ದಾಗ ಹಿಡಿಬೇಕು, ಬಾಯಿ ಒಳಗಡೆ ಹಾಕ್ಬೇಕು ಅದಕ್ಕೆ.
ಅವಳು ಅದನ್ನೇ ಎತ್ಬಿಡ್ತಾಳೆ, ಬಾಯ್ ತೆಗಿಯೋ ಅಂತ. ತೆಗಿ ಬಾಯ್, ಬಾಯ್ ತೆಗಿಯೋ ಅಂತೆ. ಅವಳಿಗೆ ಕೋಪ ಬಂದ್ರೆ ಎಲ್ಲಾನು ತೆಗ್ದು ಬಿಸಾಕ್ತಾಳಷ್ಟೇ.
ನೋಡ್ದಕ್ಕ ನೋಡ್ತಾಳೆ.
ಆ ಹಂಗಾಕು ಪಾಪ ಹೇಳ್ತೀನಿ. ಓ ಇಡಿ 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 ಇಡಿ, ಇಡಿ, ಇಡಿ. ಏ ಗೊತ್ತಿಲ್ಲ, ನಿಧಾನಕ್ಕೆ ಇಡಿ.
ಇಲ್ಲಿ ಪಾಪ ಇಲ್ಲಿ ನೋಡಿ, ಈ ತರ ಬಾಯಿ ತೆಗಿಯುತ್ತಲ್ಲ ನೋಡಿ, ಇದು ಹಿಂಗ್ ಬಾಯಿ ತೆಗ್ದಾಗ ಹಿಂಗ್ ಹಾಕ್ಬೇಕು, ಹಿಂಗೆ ಹಾಕಿ ಹಿಂಗ್ ಎತ್ಬೇಕು ಹಿಂಗೆ. ನೋಡು ಇಲ್ಲಿ ನೋಡಿ, ಇವಾಗ ಹಿಂಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಬರುತ್ತಲ್ಲ, ಅದು ಬಾಯ ಬಾಯಿ ತೆಗಿಯೋರು ಕಾಯ್ಕೊಂಡು ಕೂತ್ಕೋಬೇಕು. ಹಾ ನೋಡು ನೋಡು, ತೆಗಿತ ಬಾಯ, ಹಾ ಹಿಡ್ಕೋಬೇಕು ಹಿಂಗೆ, ಅರ್ಥ ಆಯ್ತಾ? ತರ ಇಲ್ಲ ಬಿಡು. ಹ್ಮ್ ತಗೋ, ಹಿಡಿಬೇಕು ಹಿಂಗೆ ನೋಡು, ಬಾಯಿ ತೆಗೀತಾ ಇರುತ್ತೆ ಅಲ್ಲ, ಅವಾಗ ಕಾಯ್ದು ಹಿಡಿಬೇಕು ಅದನ್ನ.
ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾಳೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ನೀವು ಫಾಲೋ ಮಾಡ್ಬೋದು, make over by DeepaSom, DeepaSom Kannada vlog. Tata and stay tuned.